ಜೈ ಕಿಸಾನ್! ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ. ವಾಸುದೇವ ಮೇಟಿಯವರಿಗೆ, ರಾಜ್ಯಾಧ್ಯಕ್ಷರಾದ ವಾಸುದೇವ ಮೇಟಿಯವರಿಗೆ ಬೇಕೇ ಬೇಕು. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಬೇಕೇ ಬೇಕು, ಬೇಕು. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ಸೇರ್ಕೊಂಡು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ಮನವಿ, ಬೇಡಿಕೆ ಹೇಳಿ ಸರ್. ಸಮಸ್ಯೆಗಳು ಹೇಳಿ ಸರ್.
ಸಮಸ್ಯೆ ಸಾಕಷ್ಟು ಅದಾವ ರೈತರು. ಈಗ ಫಸ್ಟ್ ಪ್ರಮುಖವಾದದ್ದು ಅಂತಂದ್ರೆ ನಮ್ಮ ರೈತರಿಗೆ ಗೊಬ್ಬರ ಇಲ್ಲ. ಯೂರಿಯಾ ಗೊಬ್ಬರ ಇಡೀ ರಾಜ್ಯದ ತುಂಬಾ ಎಲ್ಲ ನಮ್ಮ ರೈತರಿಗೆ ನೋವು ಉಂಟು ಮಾಡಿದೆ. ಯಾಕಂದ್ರೆ ನಮ್ಮ ರೈತ ಇವತ್ತಿಗೆ ಒಂದು ಚೀಲ ಗೊಬ್ಬರನೂ ಸಿಗ್ತಾ ಇಲ್ಲ. ಅವನ ಬೆಳೆ ಎಲ್ಲ ಕುಂಠಿತ ಆಯ್ತು, ಅವನು ಹೋಯ್ತು. ಒಂದು ಎಕರೆಗೆ ಒಂದು ಇಪ್ಪತ್ತು ಚೀಲ ಆಗೋದು ಇವತ್ತಿಗೆ ಹತ್ತು ಚೀಲ ಹತ್ತು ಕ್ವಿಂಟಲ್ ಆಗುತ್ತೆ. ಏನ್ ಮಾಡ್ಬೇಕು ರೈತ? ಸರ್ಕಾರ ಕೊಡುತ್ತೇನಾ? ಯಾರಾದ್ರೂ ಕೊಡ್ತಾರಲ್ಲ? ಅದಕ್ಕೆ ಈ ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿಯವರ ಮುಖಾಂತರ ಈ ನಮ್ಮ ಸಂಘಟನೆಯಿಂದ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗೆ, ಕೃಷಿ ಸಚಿವರಿಗೆ, ಸಂಬಂಧಪಟ್ಟ ಎಲ್ಲ ಸಚಿವರಿಗಾಗ್ಲಿ, ಎಂ ಎಲ್ ಎಗಳಿಗಾಗ್ಲಿ ಎಲ್ಲವೂ ಕೂಡ ನಾನು ಹೇಳ ಬಯಸೋದೇನಂತಂದ್ರ, ದಯವಿಟ್ಟು ನೀವು ರೈತರ ಪರ ಕಾಳಜಿ ಇದ್ರ ಇವತ್ತು ನೋಡ್ರಿ, ಒಂದು ಮುಂಜಾನಿಂದ ನಾವು ಇಲ್ಲಿ ಕೂತ್ರೆ ಇವತ್ತಿಗೆ ನಮ್ಮ ಯಾರು ನಮ್ಮ ಸರ್ಕಾರಗಳು ಇವತ್ತು ನೋಡ್ತಾ ಇಲ್ಲ. ಈ ಕಡೆ ನಮ್ಮ ರೈತರು ಬಂದಿದ್ದಾರೆ, ಬಿಸಿಲಲ್ಲಿ ಕೂತಿದ್ದಾರೆ. ಅವರ ಕಷ್ಟ ಸುಖ ನೋವುಗಳನ್ನ ಕೇಳಲಿಕ್ಕೆ ನಾವು ಹೋಗಬೇಕು ಅನ್ನುವಂಥದ್ದು ಅಷ್ಟು ಅವರಿಗೆ ಜ್ಞಾನ ಇಲ್ಲ ಅಂತಂದ್ರೆ ನಾವು ರೈತರು ಇನ್ನು ಮುಂದೆ ಅವರಿಗೆ ಬೇರೆ ಒಂದು ಒಂದು ಮಾತಿನಿಂದ ಅವರಿಗೆ ಉತ್ತರ ಕೊಡಬೇಕಾಗ್ತದೆ. ಯಾಕೆ ರೈತ ಇವತ್ತಿಗೆ ಕ- ಸಂಕಷ್ಟಕ್ಕೆ ಬೀದಿಗೆ ಹೋಗ್ತಾನೆ? ಯಾಕೆ ಅವನು ನೋವು ನೋವುಗಳನ್ನ ಹಂಚ್ಕೋತಾನೆ? ಅವ ಅವನ್ನೆಲ್ಲವನ್ನು ಅವರು ವಿಚಾರ ಮಾಡುವಂತ ಶಕ್ತಿ ಇಲ್ಲ. ಅದಕ್ಕ ಅದೊಂದು ವಿಚಾರ ಏನಾರ ಇದ್ದಿದ್ರೆ ಇವತ್ತಿಗೆ ಕೂಡಲೇ ಅವರು ಇಲ್ಲಿ ಧಾವಿಸಿ ನಮ್ಮ ಸಂಕ ಕಷ್ಟಗಳನ್ನು ನಮ್ಮ ಗೊಬ್ಬರಕ್ಕೆ ಆಗಲಿ, ಇಂಡಿಯಾದಾಗೆ ಆಗಲಿ, ಬೆಂಗಳೂರು ಬಂದ ಮನೆಯನ್ನು ಸ್ವೀಕರಿಸಬೇಕಂತ ಈ ವಾಹಿನಿ ಮುಖಾಂತರ ನಾನು ಹೇಳಿ ಇಚ್ಛೆ ಪಡ್ತೇನೆ.
ಸರ್, ನಾವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ಒಂದ್ ಕಡೆ ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವ್ರು ಏನ್ ಹೇಳ್ತಾರೆ, ಯಾವುದೇ ರೈತ ನಾವು ಅನ್ಯಾಯ ಮಾಡಲ್ಲ, ಅವ್ರಿಗೆ ಏನೇ ತೊಂದರೆ ಇದ್ರು ಸಮಸ್ಯೆ ಬಗೆಹರಿಸ್ತೀವಿ. ಯಾವ ಕಾರಣಕ್ಕೂ ಸ- ರಸಗೊಬ್ಬರ ಕೊರತೆ ಇಲ್ಲ ಕರ್ನಾಟಕದಲ್ಲಿ ಹೇಳ್ತಾರೆ ಸರ್.
ಹೌದು, ತಾವೆಲ್ಲ ಕೇಳೋದು ಸರಿ ಇದೆ, ತಾವೆಲ್ಲ ಕೇಳೋದು ಸರಿ ಇದೆ. ಇಡೀ ರಾಜ್ಯದ ತುಂಬೆಲ್ಲ ನಮ್ಮ ನಮ್ಮ ರೈತರಿಗೆ ಅವರು ಸುಳ್ಳು ಹೇಳೋದನ್ನು ಬಿಟ್ಟು ಮತ್ತೆ ಏನು ಬೇರೆ ಹೇಳಿಲ್ಲ. ಪ್ರತಿಯೊಬ್ಬರು ಅಧಿಕಾರಿನೇ ಹೇಳ್ತಾರೆ, ನಮ್ಮ ಕೊರತೆ ಇಲ್ಲ ಅಂತ ಹೇಳಿ. ನಮ್ಮ ರೈತರಿಗೆ ಏನು ರಸಗೊಬ್ಬರದ ಕೊರತೆ ಆಗಿಲ್ಲ ಅಂತ ಹೇಳಿ ಇಡೀ ರಾಜ್ಯದ ನಮ್ಮ ರೈತರಿಗೆ ಸೇವೆ ಹೇಳಿದ್ದಾರೆ. ಅವರು ಏನ್ ಹೇಳ್ತಾರೆ, ಕೇಂದ್ರ ಕಡೆ ಬೆಟ್ಟು ಮಾಡಿ ತೋರಿಸ್ತಾರೆ. ಕೇಂದ್ರ ಸರ್ಕಾರದವರು ನಮ್ಮ ಕಡಿಮೆ ಗೊಬ್ಬರಕ್ಕೋಸ್ಕರ ರಸಗೊಬ್ಬರವನ್ನ ಕೊಟ್ಟಿಲ್ಲ ಅಂತ ಹೇಳಿ ಅವರು ಹೇಳ್ತಾರೆ. ಆದ್ರೆ ಅವ್ರು ನಾವೆಲ್ಲ ಕೊಟ್ಟಿದ್ದೇವೆ, ಇನ್ನೂ ಜಾಸ್ತಿನೇ ಕೊಟ್ಟಿದ್ದೇವೆ ಅಂತ ಅವ್ರು ಹೇಳ್ತಾರೆ. ಇವರು ತಮ್ಮ ತಮ್ಮ ಜಗಳದೊಳಗ ತಮ್ಮ ತಮ್ಮ ಒಂದು ಸರ್ಕಾರದ ಒಂದು ಆ, ಏನಂತಾರಲ್ಲ, ಆ, ಮಲತಾಯಿ ಧೋರಣೆಯನ್ನ ಅವರು ಮಾಡ್ತಾ ನಮ್ಮ ರೈತರಿಗೆ ದೊಡ್ಡ ಪೆಟ್ಟನ್ನು ಕೊಟ್ಟಿದ್ದಾರೆ ಇವಾಗ. ಅದಕ್ಕೆ ಅವರಿಗೆ ಸರಿಯಾದಂತ ಒಂದು ಪಾಠವನ್ನ ಕಲಿಸ್ತೇವೆ ಬರುವುದಿಲ್ಲ ಹೇಳಿಕೆ ಅಂತ ಹೇಳಿ ನಾನು.